ನಮಸ್ಕಾರ ವೀಕ್ಷಕರೇ, ಇವತ್ತು ಬಿಗ್ ಬಾಸ್ ಮನೆಗೆ ಹೊರಗಡೆಯಿಂದ ಜನ ಇರ್ತಾರಲ್ಲ, ಅವ್ರನ್ನೆಲ್ಲ ಕರೆದಿರ್ತಾರೆ. ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬೊಬ್ಬ ಸ್ಪರ್ಧಿ ಬಂದು ಎಲ್ಲ ಜನಗಳನ್ನ ಮೀಟ್ ಮಾಡಬೇಕಾಗಿರ್ತದೆ. ಈ ಒಂದು ಸಂದರ್ಭದಲ್ಲಿ ಧ್ರುವಂತ್ ಬಂದು, ನಾನು ಬಂದಾಗ 24 ಜನ ಇದ್ದರು, ಆದರೆ ಈಗ ನಾನು ಅದನ್ನು 6 ಜನಕ್ಕೆ ತಗೊಂಬಂದು ನಿಲ್ಲಿಸಿದ್ದೀನಿ ಅಂತ ಜನಗಳ ಮುಂದೆ ಹೇಳ್ತಾರೆ. ಹಾಗೆಯೇ ಕಾವ್ಯ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ರಘು ಆಗಿರ್ಬೋದು, ಇವರೆಲ್ಲ ಕೂಡ ಬಂದು ಅವರವರ ಒಪಿನಿಯನ್ಗಳು ಏನೇನಿರುತ್ತೆ, ಅಂದರೆ ಅವ್ರವ್ರು ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ನೋದನ್ನೆಲ್ಲ ಜನಗಳ ಮುಂದೆ ಹಂಚ್ಕೊಳ್ತಾರೆ. ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದು ನ್ಯೂಸ್ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೆಯೇ ಹಲವಾರು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನೀವೆಲ್ಲ ಗಮನಿಸಿರ್ತೀರ. ಹೌದು, ಈ ಒಂದು ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದೆ. ಹಾಗೆಯೇ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವ ವ್ಯಕ್ತಿ ಆಗಲೇ ಕನ್ಫರ್ಮ್ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿರೋ ವ್ಯಕ್ತಿ ಇಬ್ಬರಿದ್ದಾರೆ. ಆದರೆ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೋಗೋದು ಒಬ್ಬರೇ. ಯಾರಪ್ಪ ಅಂತಂದರೆ, ಎಲ್ಲರ ಒಂದು ಒಪಿನಿಯನ್ ಪ್ರಕಾರ, ವೋಟಿಂಗ್ ಪೋಲಿನ ಪ್ರಕಾರ ನೋಡೋದಾದರೆ ರಘು ಹಾಗೆಯೇ ಧ್ರುವಂತ್ ಅವರು ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಬಿಗ್ ಬಾಸ್ ಮನೆಯಿಂದ ಇಬ್ಬರಲ್ಲಿ ಒಬ್ಬರು ಹೋಗೋಕೆ ಮಾತ್ರ ಈ ಒಂದು ವಾರ ಸಾಧ್ಯ ಇರುತ್ತೆ. ಹಾಗೆಯೇ ನಿಮ್ಮ ಒಪಿನಿಯನ್ ಏನು ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೇ ಥರದ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ಮರೆಯದೆ ನಮ್ಮ ಒಂದು ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಹಾಗೆಯೇ ಪಕ್ಕದ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡಿ. ಯಾವುದೇ ಒಂದು ವೀಡಿಯೋಗೂ ನಿಮಗೆ ಬೇಗ ನೋಟಿಫಿಕೇಶನ್ ಅನ್ನೋದು ಬರ್ತಾ ಹೋಗುತ್ತೆ.